ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಮೈತ್ರಿಗೆ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಮೇಲ್ನೋಟಕ್ಕಷ್ಟೇ bjp jds ಮೈತ್ರಿ, ಆದ್ರೆ ಹೊಂದಾಣಿಕೆ ಮಾತ್ರ ಮೂಡ್ತಾ ಇಲ್ಲ. ಎಲ್ಲ ಕಡೆಯಲ್ಲೂ bjp jds ಮೈತ್ರಿ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಅದು ಮೇಲ್ನೋಟಕ್ಕೆ ಮಾತ್ರ ಅನ್ನುವಂಥ ಪ್ರಶ್ನೆ. ಕಾರ್ಯಕರ್ತರು, ಸ್ಥಳೀಯ ಮಟ್ಟದ ನಾಯಕರ ನಡುವೆ ಹೊಂದಾಣಿಕೆ ಕೊರತೆ ಇದೆ. ಸ್ಥಳೀಯವಾಗಿ bjp ಮತ್ತು jds ಮೈತ್ರಿ ನಾಯಕರಿಗೆ ಒಪ್ಪಿಗೆ ಆಗ್ತಾ ಇಲ್ಲ, ನಾಯಕರುಗಳು ಒಂದಾಗ್ತಾ ಇಲ್ಲ. ಈಗಾಗಲೇ ಮೈತ್ರಿ ವಿರೋಧಿಸಿ ಪಕ್ಷವನ್ನ ತೊರೆದಿದ್ದಾರೆ ಮಾಜಿ ಶಾಸಕ ಗೌರಿಶಂಕರ್. ಇದೀಗ chikkanayakanahalli ಶಾಸಕ suresh babu ಬೇಸರದ ಮಾತನಾಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ದೇವೇಗೌಡರ ಸೋಲನ್ನ ಪ್ರಸ್ತಾಪಿಸಿದ್ದಾರೆ jds ಶಾಸಕ. ಜನತಾದಳದಲ್ಲಿ ಏಳು ಚುನಾವಣೆ ನಾನು ಎದುರಿಸಿದ್ದೇನೆ, ಸೋಲು ಗೆಲುವು ಸಹಜ, ಯಾರು ಶತ್ರುಗಳಿಲ್ಲ, ಮಿತ್ರರೂ ಇಲ್ಲ. ದೇವೇಗೌಡರ ಸೋಲಿನ ಪರಿಣಾಮ ಖಂಡಿತ ಎಫೆಕ್ಟ್ ಆಗತ್ತೆ. ಸೋಲಿಸಿದ್ದು bjp ಅವರೋ ಮತ್ತೊಬ್ರು ಏನಾಗಿದೆ ಗೊತ್ತಿದೆ. ಪರೋಕ್ಷವಾಗಿ ಮೈತ್ರಿಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರ ಈ ಮುಖಾಂತರವಾಗಿ jds ಶಾಸಕ ಅನ್ನುವಂತ ಅನುಮಾನ, ಪ್ರಶ್ನೆ ಕೂಡ ಕಾಡ್ತಾ ಇದೆ.
ದೇವೇಗೌಡರು ಈ ಕಾಲದಲ್ಲಿ ಆಗಲ್ಲ, ಬೇರೆಯವ್ರು ಯಾರು ಬಂದರೂ ಕೂಡ ಎಲ್ಲ ಒಂದು ಸಭೆ ಮಾಡಿ ಕೇಳ್ತೇವೆ. ಕೇಳಿ ಅವ್ರ ಮ ಕುಟುಂಬದವ್ರು ಬಂದರೂ ಕೂಡ ವೆಲ್ ಆ್ಯಂಡ್ ಗುಡ್. ಜೊತೆಗೆ ಈಗ ಹೊಂದಾಣಿಕೆ ಆಗಿರೋದ್ರಿಂದ ಎರಡೂ ಪಕ್ಷದ ತೀರ್ಮಾನಗಳಾಗಬೇಕಾಗ್ತದೆ.
ಸರ್,
ಒಬ್ಬ
ಇ- ಇನ್ನು ಎಷ್ಟು ದಿವಸ ಸಮಯ ತಗೊಂಬೋದು ಸರ್ ಈ ಥರ
ದೇವೇಗೌಡರು ಸೋಲಿರೋ ನೋವು ಇದೆಯಲ್ಲ
ಮೋಸ್ಟ್ಲಿ ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಮೊ ಎಲ್ಲ ಕಂಪ್ಲೀಟ್ ಆಗ್ತದೆ.
ಮೈತ್ರಿ?
ಯಾಕೆಂದರೆ ನೆಕ್ಸ್ಟ್ ಇನ್ನು ಮುಂದಿನ ತಿಂಗಳು ನೀತಿ ಸಮಿತಿ ಬರೋದ್ರಿಂದ ಎಲ್ಲರೂ ಕೂಡ ಗರಿಗೆದ್ರಿ ಕೆಲಸ ಮಾಡಲೇಬೇಕಾಗ್ತದೆ. ಎಲ್ಲ ಪಕ್ಷದವರು ಖಂಡಿತ ಮಾಡ್ತಾರೆ.
ಸರ್, ಈಗ ದೇವೇಗೌಡರು ಸೋಲ್ಸಿರೋ ನೋವು ಇದೆಯಲ್ಲ, ಅದು ಈಗ ಎಫೆಕ್ಟ್ ಬೀಳಲ್ವಾ ಈ ಎಲೆಕ್ಷನ್ ಜ್ಯೋತಿಷದ ಮೇಲೆ?
ಹ್ಞೂ ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ. ಆಗಿರ್ ಆಗಿರ್ತಕ್ಕಂಥ ಒಂದು ನೋವು ಇನ್ನೂ ಕೂಡ ನಾವು ಜೀರ್ಣಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂಥ ಮುತ್ಸದಿನ ರಾಷ್ಟ್ರ ಕಂಡಂಥವ್ರನ್ನ ನಾವು ಇಲ್ಲಿ ಸೋಲ್ಸ್ ಕಳಿಸ್ವಲ್ಲ ಅಂತ ನೋವು ನಮ್ಮ ಪಕ್ಷದವ್ರಿಗೆಲ್ಲರಿಗೂ ಕೂಡ ಇದೆ. ಅದನ್ನು ಅದನ್ನು ಸರಿದೂಗಿಸ್ ಯಾರು ಅಂತಲ್ಲ, ಅದು ಬಿ ಜೆ ಪಿಯವರೋ ಮತ್ತೊಬ್ಬರೋ, ಬಿ ಜೆ ಪಿಯವರು ಅಂತಲ್ಲ, ಬಿ ಜೆ ಪಿ ಅಲ್ಲ, ಪಾರ್ಟಿ ಚುನಾವಣೆಯಲ್ಲಿ ಪಕ್ಷಗಳು ನಿಂತಿರ್ತದೆ.
ಸೋಲಿಸಿದವರು ಬಿ ಜೆ ಪಿಯವರು ಸರ್. ಆಗ ಬಿ ಜೆ ಪಿಯವರೇ ಸೋಲ್ಸಿದ್ದು, ಆ ನೋವು ಈಗ ಎಫೆಕ್ಟ್ ಆಗುತ್ತೆ, ಪರಿಣಾಮ ಬೀರುತ್ತೆ.
ಯಾರು ಒಳಗೆ ಎಲ್ಲಿ ಮೋಸ ಆಗಿದೆ ಅಂತಕ್ಕಂಥದ್ದು ಅರ್ಥ ಅವೆಲ್ಲ ಸರಿಪಡಿಸ್ಕೊಂಡು ಮುಂದೆ ನಮ್ಮ ಅಭ್ಯರ್ಥಿ ಯಾರಾಗ್ತಾರೋ ಅವ್ರಿಗೆ ಗೆಲ್ಲಿಸೋ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮ ಆಗ್ತೀವಿ.
ಯಾರ ಕಾರಣ ಸರ್ ಲಾಸ್ಟ್ ಟೈಮ್?
ದೇವೇಗೌಡರು ಈ ಕಾಲದಲ್ಲಿ ಆಗಲ್ಲ, ಬೇರೆಯವ್ರು ಯಾರು ಬಂದರೂ ಕೂಡ ಎಲ್ಲ ಒಂದು ಸಭೆ ಮಾಡಿ ಕೇಳ್ತೇವೆ. ಕೇಳಿ ಅವ್ರ ಮ ಕುಟುಂಬದವ್ರು ಬಂದರೂ ಕೂಡ ವೆಲ್ ಆ್ಯಂಡ್ ಗುಡ್. ಜೊತೆಗೆ ಈಗ ಹೊಂದಾಣಿಕೆ ಆಗಿರೋದ್ರಿಂದ ಎರಡೂ ಪಕ್ಷದ ತೀರ್ಮಾನಗಳಾಗಬೇಕಾಗ್ತದೆ.
ಸರ್,
ಒಬ್ಬ
ಇನ್ನು ಎಷ್ಟು ದಿವಸ ಸಮಯ ತಗೊಂಬೋದು ಸರ್ ಈ ಥರ
ದೇವೇಗೌಡರು ಸೋಲಿರೋ ನೋವು ಇದೆಯಲ್ಲ
ಮೋಸ್ಟ್ಲಿ ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಮೊ ಎಲ್ಲ ಕಂಪ್ಲೀಟ್ ಆಗ್ತದೆ.
ಮೈತ್ರಿ?
ಯಾಕೆಂದರೆ ನೆಕ್ಸ್ಟ್ ಇನ್ನು ಮುಂದಿನ ತಿಂಗಳು ನೀತಿ ಸಮಿತಿ ಬರೋದ್ರಿಂದ ಎಲ್ಲರೂ ಕೂಡ ಗರಿಗೆದ್ರಿ ಕೆಲಸ ಮಾಡಲೇಬೇಕಾಗ್ತದೆ. ಎಲ್ಲ ಪಕ್ಷದವರು ಖಂಡಿತ ಮಾಡ್ತಾರೆ.
ಸರ್, ಈಗ ದೇವೇಗೌಡರು ಸೋಲ್ಸಿರೋ ನೋವು ಇದೆಯಲ್ಲ, ಅದು.
ಹ್ಞೂ
ಈಗ ಎಫೆಕ್ಟ್ ಬೀಳಲ್ವಾ ಈ?
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಕುಮಾರ್. ಸಂತೋಷ, ಈಗಾಗಲೇ B J P J D S ಮೈತ್ರಿ ಅನ್ನೋದೇನೋ ನಾಯಕರುಗಳು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ, ಆದರೆ ಸ್ಥಳೀಯ ಮಟ್ಟದ ನಾಯಕರುಗಳಿಗೆ ಇದು ಎಷ್ಟು ಮಟ್ಟಿಗೆ ಕಷ್ಟ ಆಗ್ತಿದೆ ಅಂತ?
ನೀತಿ ಖಂಡಿತವಾಗ್ಲೂ ಕೂಡ ಮೈತ್ರಿ ತುಮಕೂರು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಮೈತ್ರಿ ಮಾಡ್ಕೊಳ್ಳೋಂಥದ್ದು ಎಲ್ಲೋ ಒಂದು ರೀತಿಯಾಗಿ ತುಮಕೂರು ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯ ಒಂದು ಪ್ರಭಾವ ಬೀರ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ಇಲ್ಲಿ ಬಹುತೇಕ ಜೆ ಡಿ ಎಸ್ ನ ಕಾರ್ಯಕರ್ತರುಗಳು ಮತ್ತೆ ಜೆ ಡಿ ಎಸ್ ನ ಲೀಡರ್ಗಳು ಏನು bjp ಮೇಲೆ ಸಾಕಷ್ಟು ಫೈಟ್ ಮಾಡಿರ್ತಕ್ಕಂಥದ್ದು. ಒಂದು ಎಕ್ಸಾಂಪಲ್ ನೋಡಿದ ಸಂದರ್ಭದಲ್ಲಿ ತುಮಕೂರು ರೂರಲ್ ಅಂತ ನೋಡಿದಂತ ಸಂದರ್ಭದಲ್ಲಿ ತುಮಕೂರು ರೂರಲ್ಲಿ B J P versus J D S ಇರ್ತಿದ್ದು. ಆ ಒಂದು ಮೈತ್ರಿ ಒಂದು ಕಾರಣದಿಂದಲೇ ಗೌರಿಶಂಕರ್ ಪಕ್ಷದಿಂದ ಆಚೆ ಬಂದಿರತಕ್ಕಂಥದ್ದು. ಇನ್ನ chikkanayakanahalli ಕ್ಷೇತ್ರದಲ್ಲಿ ನೋಡಿದಂತ ಸಂದರ್ಭದಲ್ಲಿ suresh babu ವರ್ಸಸ್ ಮಾಧುಸ್ವಾಮಿ ನಡುವೆ ನೇರ ನೇರ ಫೈಟ್ ಇರ್ತಕ್ಕಂಥ, ಅಲ್ಲೂ ಕೂಡ jds ಮತ್ತೆ bjp ನಡುವೆ ಕೂಡ ಇರ್ತಿದ್ವು. ಕಳೆದ ಮೂರ್ನಾಲ್ಕು ದಿನಗಳಿಂದ ಮಾಧುಸ್ವಾಮಿ ಅವ್ರನ್ನ ಮಾತನಾಡ್ತಂತ ಸಂದರ್ಭದಲ್ಲಿ ನಾನು suresh babu ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಹೋಗ್ತೀನಿ ಅಂದ್ರೆ ಮೈತ್ರಿಗೆ ಒಪ್ಕೊಂಡು ಹೋಗ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಆದ್ರೆ ಸುರೇಶ್ ಗೌಡ್ರನ್ನ ಮಾತನಾಡ್ತಂತ ಸಂದರ್ಭದಲ್ಲಿ ಕೂಡ ಅವರು ಅದನ್ನ ಹೇಳ್ತಾ ಇರ್ತಕ್ಕಂಥದ್ದು, ಅಂದ್ರೆ ನಾನು ಮೈ ಪಕ್ಷದ ಸಿದ್ಧಾಂತಕ್ಕೆ ನಾನು ಬದ್ಧ ಅಂತ. ಆದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸಂದರ್ಭದಲ್ಲಿ ಏನು ಮೈತ್ರಿ ಅಭ್ಯರ್ಥಿಯಾಗಿ ದೇವೇಗೌ ಮಾಜಿ ಪ್ರಧಾನಿ ದೇವೇಗೌಡರು ಕಣದಲ್ಲಿದ್ರು, ಅವತ್ತಿನ ಅವರ ಒಂದು ಸೋಲಿಗೆ ಕಾರಣ ಆಗಿರ್ತಕ್ಕಂಥ ಕಾರಣಕರ್ತರುಗಳನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಇವತ್ತು ಕೂಡ ಮರೆಯಕ್ಕಾಗಲ್ಲ ಅನ್ನೋ ನೋವನ್ನ ಮತ್ತೆ ಮೆಲುಕಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಇನ್ನು ಯಾರು ಅಭ್ಯರ್ಥಿ ಅನ್ನೋದು ಕೂಡ ಫೈನಲ್ ಆಗಿಲ್ಲ. ಅಂತ ಸಂದರ್ಭದಲ್ಲಿ ನಾವು ದೇವೇಗೌಡರು ಕುಟುಂಬದಿಂದ ಬಂದ್ರು ಸ್ವಾಗತ ಮಾಡ್ತೀವಿ, ಅಥವಾ ಯಾರಾದ್ರೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರು ನಿಲ್ಸಿದ್ರು ನಿಂತ್ಕೊಂಡು ಕೆಲಸ ಮಾಡ್ಬೇಕು ಅಂತ ಏನಾದ್ರು ಕೂಡ ಸೂಚನೆ ಕೊಟ್ಟರು ಮಾಡ್ತೀನಿ. ಅಕಸ್ಮಾತ್ ನನ್ನೇ ನೀನು ಸ್ಪರ್ಧೆ ಮಾಡ್ಬೇಕು ಅಂದ್ರೆ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ suresh babu ಅವರು ಹೇಳಿರ್ತಕ್ಕಂಥದ್ದು. ಆದ್ರೆ ದೇವೇಗೌಡರು ಸೋವಿ ಸೋಲು ಏನಿದೆ, ಆ ಸೋಲಿನ ನೋವು ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಕೂಡ ಕಾಡ್ತಾ ಇದೆ. ಕಾರಣ ಪ್ರಮುಖ ಅವತ್ತಿನ ಮೈತ್ರಿ ಮಾಡ್ಕೊಂಡಿರ್ತಕ್ಕಂಥದ್ದು, ಜೊತೆಗೆ ನೇರವಾಗಿ ವಿರೋಧವನ್ನು ವ್ಯಕ್ತಪಡಿಸಿದಂತ bjp ಇರ್ಬೋದು, ಜೊತೆಗೆ ಕೈ ಜೋಡಿಸಿ ನಮ್ಗೆ ಬೆನ್ನಿಗೆ ಚೂರಿ ಹಾಕಿದಂತ ಕಾಂಗ್ರೆಸ್ ಅನ್ನೋ ಅರ್ಥದಲ್ಲಿ ಏನು suresh babu ಅವರು ಹೇಳಿಕೆಯನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ತುಮಕೂರಿಗೂ ಕೂಡ ಮೈತ್ರಿ ವಿಚಾರದಲ್ಲಿ jds ಪಕ್ಷದ ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡ್ಲಿ ಅನ್ನೋ ಒಂದು ಒತ್ತಾಯವನ್ನು ಕೂಡ suresh babu ಅವರು ಮಾಡ್ತಾ ಇರ್ತಕ್ಕಂಥದ್ದು. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.